Rana Rakshita ಆರಕ್ಷತೆಗೆ ಮೋಹಕ ತಾರೆ ರಮ್ಯಾ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ಬನ್ನಿ ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಏನು ಕೊಟ್ಟರು, ದುಬಾರಿ ಗಿಫ್ಟ್ ಕೊಟ್ಟು ವಿಶ್ ಮಾಡಿದ್ದಾರಂತೆ. ಸೊ ಬನ್ನಿ ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. Sandalwood ಕ್ವೀನ್ ಆಗಿರುವಂತಹ ರಕ್ಷಿತಾ ಸಹೋದರ ರಾಣಾ ಮದುವೆ ಸಂಭ್ರಮ ಜೋರಾಗಿದೆ. ರಾಣಾ ರಕ್ಷಿತಾ ಆರಕ್ಷತೆ ಇಂದು ಅರಮನೆ ಮೈದಾನದಲ್ಲಿ ನಡೆಯುತ್ತಿದೆ. ಸದ್ಯ ರಾಣಾ ರಕ್ಷಿತಾ ಆರಕ್ಷತೆಗೆ ಇಂದು ಸ್ಯಾಂಡಲ್ವುಡ್ನ ಹಲವು ತಾರೆಯರು ಆಗಮಿಸಿ ನವ ವಧು ವರರಿಗೆ ಶುಭಾಶಯ ಕೋರಿದ್ದಾರೆ. ರಾಣಾ ಮದುವೆ ಆರಕ್ಷತೆಗೆ ಮೋಹಕ ತಾರೆ ರಮ್ಯಾ ಆಗಮಿಸಿದ್ದು ವಿಶೇಷವಾಗಿತ್ತು. ನಟಿ ರಮ್ಯಾ ಅವರು ಆರಕ್ಷತೆಗೆ ಆಗಮಿಸುತ್ತಿದ್ದಂತೆ ಸ್ಯಾಂಡಲ್ವುಡ್ ಕ್ವೀನ್ ರಕ್ಷಿತಾ ಪ್ರೀತಿಯಿಂದ ಬರಮಾಡಿಕೊಂಡರು. ಆರಕ್ಷತೆಯಲ್ಲಿ ರಕ್ಷಿತಾ ರಮ್ಯಾ ಅವರು ರಾಣಾ ರಕ್ಷಿತಾ ಜೋಡಿಗೆ ಪ್ರೀತಿಯ ಶುಭಾಶಯ ಕೋರಿದ್ದಾರೆ. ಸದ್ಯ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು, ರಾಣಾ ಮತ್ತು ರಕ್ಷಿತಾ ಈ ಒಂದು ನವಜೋಡಿಗೆ ಶುಭ ಕೋರಿದ ನಟಿ ಸ್ಯಾಂಡಲ್ವುಡ್ನ ಮೋಹಕ ತಾರೆ ರಮ್ಯಾ ಅವರು ಬಹಳ ಸರ್ಪ್ರೈಸ್ ಗಿಫ್ಟನ್ನು ಕೊಟ್ಟಿದ್ದಾರೆ. ಸೊ ಸಿನಿಮಾ ರಂಗದಿಂದ ದೂರ ಇರುವಂತಹ ರಮ್ಯಾ ಅವರು ಇದೀಗ ಹಳೆಯ ಒಂದು ಗೆಳತಿ ಅಂತಲೇ ಹೇಳ್ಬೋದು. ರಕ್ಷಿತಾ ಮತ್ತು ರಮ್ಯಾ ಬಹಳ ಫೇಮಸ್ ನಟಿ. ಇಂತಹ ಒಂದು ಸ್ನೇಹಕ್ಕೆ ಬಹಳ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಸದ್ಯ ರಕ್ಷಿತಾ ಅವರ ತಮ್ಮ ರಾಣಾ ಅವರು ಇದೀಗ ಮದುವೆ ಆಗಿದ್ದು, ಆರಕ್ಷತೆಗೆ ಇದೀಗ ಹಲವಾರು ಸೆಲೆಬ್ರಿಟಿಗಳು ಹಾಗೆ ನಟ ನಟಿಯರು ಆಗ್ರಮ್ ಆಗಮಿಸಿದ್ದು, ಅದರಲ್ಲೂ ಕೂಡ ನಟಿ ರಮ್ಯಾ ಅವರು ವಿಶೇಷವಾಗಿ ಆಗಮಿಸಿ ಬಹಳ ಸ್ಪೆಷಲ್ ಆಗಿ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ ವೀಕ್ಷಕರು. ಈ ಒಂದು ಗಿಫ್ಟ್ಗೆ ಅನೇಕರು ಖುಷಿಯನ್ನು ವ್ಯಕ್ತಪಡಿಸಿದ್ದು, ನಟಿ ರಮ್ಯಾ ಅವರಿಗೆ ಒಂದು ಒಳ್ಳೆಯ ಫ್ಯಾನ್ಸ್ ಕ್ರೇಜ್ ಕೂಡ ತುಂಬ ಇದೆ. ಹಾಗಾಗಿ ಅವರ ಫ್ಯಾನ್ಸ್ ತುಂಬ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಹಲವಾರು ಸೆಲೆಬ್ರಿಟಿಗಳಿಗೆ ಇದೀಗ ಆಹ್ವಾನ ನೀಡಿದ್ದರಿಂದ ನಟಿ ರಮ್ಯಾ ಅವರು ಕೂಡ ಇದೀಗ ರಾಣಾ ಮತ್ತು ರಕ್ಷಿತಾ ಒಂದು ನವಜೋಡಿಗೆ ಶುಭ ಕೋರಲು ಬಂದಿದ್ದು, ಇದು ವಿಭಿನ್ನವಾಗಿತ್ತು, ಸೊ ಸ್ಪೆಷಲ್ ಆಗಿತ್ತು ಅಂತ ನಾನು ಅನ್ಕೋಬೋದು ವೀಕ್ಷಕರೇ. ಈ ಒಂದು ಈ ಒಂದು ಫೋಟೋವನ್ನು ನೋಡಿದ್ರು ಕೂಡ ಅವರ ಅಭಿಮಾನಿಗಳು ಹಾಗೆ ನಟ ನಟ ಆಗಿರುವಂತಹ ಡೈರೆಕ್ಟರ್ ಆಗಿರುವಂತಹ ಪ್ರೇಮ್ ಹಾಗೆ ನಟಿ ರಕ್ಷಿತಾ ಅವರು ಕೂಡ ಅವರ ಅಭಿಮಾನಿಗಳು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಹಳೆಯ ಒಂದು ದೋಸ್ತಿಗಳು, ಸೊ ಫೇಮಸ್ ನಟ ನಟಿಯರು ಕೂಡ ಇವರು. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳು ತಿಳಿಸಿ ಅಂತ ಹೇಳ್ತಾ ಇವಿಡ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.